ಆತ್ಮೀಯರೇ, Mysurupost ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೀಗ Malavalli ಕಡೆಯಿಂದ ಸುಲ್ತಾನ್ ರೋಡಲ್ಲಿ ಮೈಸೂರಿಗೆ ಹೋಗುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡ್ವಿ. ಅದರಿಂದಾಗಿ ನಾವೀಗ Malavalli ಕೆರೆ ಸಮೀಪ, ಅಂದರೆ ಮದ್ದೂರಿನಿಂದ Malavalli ಗೆ ಬರುವಂಥ ರಸ್ತೆಯಲ್ಲಿ ನಾವು Malavalli ಪ್ರವೇಶಕ್ಕಿಂತ ಮುಂಚೆಯೇ ಬಲಭಾಗಕ್ಕೆ ತಗೊಂಡ್ವಿ. ನಾವು ಬಲಭಾಗಕ್ಕೆ ತಗೊಂಡ್ರೆ ನಮಗೆ ಸಿಗೋ ಈ ರಸ್ತೆನೇ, ಈ ಪ್ರವೇಶ ದ್ವಾರನೇ ಐತಿಹಾಸಿಕ ಸುಲ್ತಾನ್ ರಸ್ತೆ. ಈ ರಸ್ತೆ ಶ್ರೀರಂಗಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸ್ತಾ ಇತ್ತು. ಜೊತೆಗೆ ಅಂದಿನ ಯುದ್ಧಗಳಿಗೆ ಸಾಮಗ್ರಿ ಸಾಗಿಸೋದಕ್ಕೆ, ಜನಜೀವನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಆಡಳಿತಾತ್ಮಕವಾಗಿ ಬಹಳವಾಗಿ ಪ್ರಸಿದ್ಧಿಯನ್ನು ಪಡೆದಿದ್ದಂಥ ಈ ಒಂದು ರಸ್ತೆ. ಇದು Malavalli ಯಿಂದ ಹಿಟ್ಟನಹಳ್ಳಿ ಕೊಪ್ಪಲು ಆ ಕಡೆ ಹೋಗಿ, ಅಲ್ಲಿಂದ ಮುಂಚೆ ಮಿಕ್ಕೆರೆ ಅಂತ ಒಂದು ಊರು ಸಿಗುತ್ತೆ ಅಲ್ಲಿ, ಅಲ್ಲಿಂದ ಕಿರುಗಾವಲು, ಅದು ಕಿರುಕಾವಲು ಅಂದರೆ ಸೈನ್ಯ, ಟಿಪ್ಪುವಿನ ಸೈನ್ಯ ಇದ್ದಂಥ ಕಿರುಕಾವಲು, ಅದು ಕಿರುಗಾವಲು. ಆನಂತರ ಬನ್ನೂರು ಮುಖಾಂತರ ಶ್ರೀರಂಗಪಟ್ಟಣಕ್ಕೆ ಸೇರಿಕೊಳ್ತಾ ಇದ್ದಂಥ ಒಂದು ಐತಿಹಾಸಿಕವಾದ ಒಂದು ರಸ್ತೆ. ಈ ಈ ಎಲ್ಲ ಆಡಳಿತಾತ್ಮಕ ಕಾರಣದಿಂದ ಈ ರಸ್ತೆ ಆವತ್ತಿಗೆ ಸುಲ್ತಾನ್ ರಸ್ತೆ ಅಂತಲೇ ಕರೆಸ್ಕೊಂತು. ಇವತ್ತಿಗೂ ಸಹಿತ ಈ ರಸ್ತೆನ ಸುಲ್ತಾನ್ ರಸ್ತೆ ಅಂತಲೇ ಕರೀತಾ ಇರೋದು. ಈ ಸುಲ್ತಾನ್ ರಸ್ತೆಯಲ್ಲಿ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ಹೋದರೆ ನಮಗೆ ಒಂದು ಹಳ್ಳಿ ಸಿಗುತ್ತೆ. ಈ ಹಳ್ಳಿ ಐತಿಹಾಸಿಕವಾಗಿ ಪ್ರಸಿದ್ಧಿಯನ್ನು ಪಡೆದಂಥ ಊರು. ನಿಮಗೆಲ್ಲ ಗೊತ್ತಿದೆ, ಹಲವಾರು ಮಿಲ್ಟ್ರಿ ಹೋಟ್ಲುಗಳ ಮುಂದೆ ಈ ಊರಿನ ಹೆಸರಿನ ಕುರಿಗಳ ಮಾಂಸದ ಬಗ್ಗೆ ಹೇಳಿದ್ರು ಈ ಊರಿನ ಹೆಸರನ್ನು ಮಾತ್ರ ಬನ್ನೂರು ಅಂತ ಕರೆದುಬಿಡ್ತಾರೆ. ಆದರೆ ವಾಸ್ತವವಾಗಿ ಈ ಊರಿನ ಹೆಸರು ಬಂಡೂರು. ಇದೇ ಬಂಡೂರಿನಲ್ಲೇ Malavalli ಯ ಸಂಬಂಧಪಟ್ಟಂಥ ಶಾಸನ ಸಿಕ್ತು ಅಂತ ಹೇಳಿದ್ದೆ. ಈ ಊರಿನಲ್ಲೇ Malavalli ಇತಿಹಾಸ ಸಾರೋದಕ್ಕೆ ಮೊದಲು Malavalli ಅಂತ ಹೇಳಿ ಕರೆಸ್ಕೊಳ್ಳುವಂಥ ಶಿಲಾಶಾಸನ ಸಿಕ್ಕಿದಂಥ ಒಂದು ಊರು ಐತಿಹಾಸಿಕವಾಗಿ ಬಂಡೂರು. ಈ ಬಂಡೂರೇ ಬಹಳ ಪ್ರಸಿದ್ಧಿಯನ್ನು ಪಡೆದ ಬಂಡೂರು ಕುರಿಗಳ ತವರೂರು. ಆದರೆ ತಮಾಷೆ ಗೊತ್ತಾ, ಈ ಬಂಡೂರು ಅನ್ನೋದು ಸನಿಹದಲ್ಲೇ ಇರುವಂಥ ಬನ್ನೂರು ಪಟ್ಟಣದ ಹೆಸರನ್ನ ಬಳಸ್ಕೊಂಬಿಟ್ಟು ಬನ್ನೂರು ಕುರಿ ಅಂಥೇಳಿ ಪ್ರಚಾರಕ್ಕೆ ಬಂದ್ಬಿಟ್ಟಿದೆ. ವಾಸ್ತವವಾಗಿ ಐತಿಹಾಸಿಕವಾಗಿ ಈ ಊರು ಬಂಡೂರು, ಬಂಡೂರು ಕುರಿಗಳಿಗೆ ತವರೂರಾದ ಬನ್ನೂರು ತಳಿಗಳ ತವರೂರಾದ ಊರು ಬಂಡೂರು. ನಮಗೆ ಎಷ್ಟೋ ಪಟ್ಟಣದಲ್ಲಿ ನಮಗೆ ಮಿಲ್ಟ್ರಿ ಹೋಟ್ಲುಗಳ ಮುಂದೆ ಕಾಣೋಕ್ಕೆ ಸಿಗುತ್ತೆ. ಇಲ್ಲಿ ಬನ್ನೂರು ಕುರಿಯ ಸ ಆಹಾರ ನೀಡ್ತೀವಿ, ಬನ್ನೂರು ಕುರಿಯ ತಿಂಡಿ ಇದೆ, ಐತಿಹಾಸಿಕ ಬನ್ನೂರು ಕುರಿ ಅಂಥೇಳಿ ಬೋರ್ಡ್ ಹಾಕ್ಕೊಂಡಿರ್ತಾರೆ. ದಯಮಾಡಿ ಗಮನಿಸಿ, ಅದು ಬಂಡೂರು ಕುರಿ ಅಂತ ಆಗಬೇಕು. ಅದಕ್ಕೆ ಹೇಳಿದ್ದು ಕುರಿಗಳು ಸಾರ್ ಬಂಡೂರ ಕುರಿಗಳು ಅಂಥೇಳಿ. ಅದು ಬನ್ನೂರು ಕುರಿ ಅಲ್ಲ, ನಿಜವಾಗಿಯೂ ಅದು ಬಂಡೂರು ಕುರಿ. Mandya ಜಿಲ್ಲೆಯ Malavalli ತಾಲೂಕಿನ ಬಂಡೂರು ಗ್ರಾಮದಲ್ಲಿ ಈ ಕುರಿಗಳ ಒಂದು ಅಭಿವೃದ್ಧಿಯ ತವರೂರು ಈ ಹಳ್ಳಿ. ಇಲ್ಲಿ ಮನೆ ಮನೆಯಲ್ಲೂ ಸಹಿತ ಟಗರುಗಳನ್ನ ಇಟ್ಕೊಂಡು ಆ ಒಂದು ಕುರಿಗಳ ಅಭಿವೃದ್ಧಿನ ಮಾಡ್ತಾಯಿದ್ದಾರೆ. ಇದೇ ವಿಚಾರದಲ್ಲಿ Malavalli ತಾಲೂಕಿನಲ್ಲಿ ಬಂಡೂರು ಕುರಿ ತಳಿ ಸಂಶೋಧನಾ ಕೇಂದ್ರ, ಕುರಿ ಅಭಿವೃದ್ಧಿ ಕೇಂದ್ರ ಅಂಥೇಳಿ Malavalli ತಾಲೂಕಿನ ಹಲಗೂರು ಸಮೀಪ ಇರುವಂಥ ಧನಗೂರಿನಲ್ಲಿ ಈ ಒಂದು ಕುರಿ ತಳಿ ಅಭಿವೃದ್ಧಿ ಕೇಂದ್ರನ ಸ್ಥಾಪನೆ ಮಾಡಿದ್ದಾರೆ. ನಿಮ್ಮ ಜೊತೆ ಮಾತಾಡ್ತಾ ಇಲ್ಲಿ ನೋಡಿ, ಈ ಬಂಡೂರಿಗೆ ಬಂದೇ ಬಿಟ್ವಿ. ಇದೇ ನೋಡಿ Malavalli ತಾಲೂಕಿನ ಬಂಡೂರು ಗ್ರಾಮ. ಈ ಬಂಡೂರು ಗ್ರಾಮದಲ್ಲಿ ನಮ್ಗೆ ಯಾರೂ ಪರಿಚಯ ಇರಲಿಲ್ಲ. ಆದರೂ ಸಹಿತ ಹೇಗಾದ್ರೂ ಇಲ್ಲಿ ಕುರಿಗಳ ವಿಚಾರ ತಿಳ್ಕೊಳ್ಬೇಕು ಅಂಥೇಳಿ ಸನಿಹದಲ್ಲೇ ಇದ್ದಂಥ ಒಂದು ಮನೆಗೆ ಹೋದ್ವಿ. ಅಲ್ಲಿ ಒಬ್ಬ ಮುಖ್ಯಸ್ಥರನ್ನ ಭೇಟಿ ಮಾಡಿದ್ವಿ. ಅವರು ನಮ್ಮ ಜೊತೆಗೆ ಒಬ್ಬರನ್ನ ಕಳಿಸ್ಕೊಟ್ರು. ಸರ್, ಇವರು ನಿಮಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿ ತೋರಿಸ್ಕೊಡ್ತಾರೆ, ಬನ್ನಿ ಸರ್ ಅಂತ ಹೇಳಿ. ಅವರು ಕುರಿಗಳ ವ್ಯಾಪಾರನ ಮಾಡೋದಕ್ಕೆ ಸಹಾಯ ಮಾಡೋಂಥ ಒಬ್ಬ ಪ್ರಮುಖ ವ್ಯಕ್ತಿಯಾಗಿದ್ದರು ಆ ಊರಿನಲ್ಲಿ. ಅವರು ನಮ್ಮನ್ನು ಕರ್ಕೊಂಡೋಗಿದ್ದು ಒಂದು ಮನೆಗೆ. ಹೀಗೆಲ್ಲ ಇದು ಮಾಡಿಕೊಂಡು ಊರಿನಲ್ಲೆಲ್ಲ ಅಡ್ಡಾಡ್ತಾ ಇರಬೇಕಾದ್ರೆ ನಮಗೆ ಬಹಳಷ್ಟು ವಿಚಾರಗಳು ಈ ಕುರಿಗಳ ಬಗ್ಗೆ ತಿಳಿದು ಬಂತು. ಇದೇ ನೋಡಿ ಬಂಡೂರು ಕುರಿಗಳ ಸಾಕ್ತಾ ಇರೋಂಥ ಒಂದು ಮನೆ. ಈ ಇಲ್ಲಿ ಮೊದಲನೇದಾಗಿ ಇಲ್ಲಿ ಕುರಿಗಳನ್ನ ತಲತಲಾಂತರದಿಂದ ಸಾಕ್ಕೊಂಡು ಬರಲಾಗ್ತಾ ಇದೆ. ಅದ್ಭುತವಾಗಿ ಇಲ್ಲಿ ಕುರಿಗಳನ್ನ ವೈಜ್ಞಾನಿಕವಾದ ರೀತಿಯಲ್ಲಿ ಸಾಕ್ತಾ ಇದ್ದಾರೆ. ನೋಡಿ, ಕುರಿ ದೊಡ್ಡಿ ಅಂತ ಹೇಳಿದ್ರೆ ಮುಂದೆ ನಾವು ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇರ್ಬೇಕಾದ್ರೆ ಬಹಳ ಕ್ಲೀನ್ಲಿನೆಸ್ ಇರ್ತಿರ್ಲಿಲ್ಲ, ತುಂಬ ಕಸ ತುಂಬಿಕೊಂಡಿರ್ತಿತ್ತು. ಈಗೇನಾಗಿದೆ, ಜನರಿಗೆ ಅರಿವು ಬಂದಿದೆ, ಬಹಳ ವ್ಯವಸ್ಥಿತವಾಗಿ ಇಲ್ಲಿ ಕುರಿಗಳನ್ನ ಸಾಕೋದಕ್ಕೆ ಶುರು ಮಾಡಿದ್ದಾರೆ. ನಮ್ಮನ್ನು ಒಬ್ಬರು ಮಹಾತಾಯಿ ತಾವು ತಮ್ಮ ಮಗ ವಿದ್ಯಾವಂತರಾಗಿದ್ರೂ ಕುರಿ ಸಾಕಾಣಿಕೆ ಮಾಡ್ತವ್ರಂತ ಒಂದು ಇನ್ನೊಂದು ಜಾಗಕ್ಕೆ ನಮ್ಮನ್ನು ಕರ್ಕೊಂಡೋದರು. ಅಲ್ಲಿ ಒಳಗಡೆ ಹೋದ ತಕ್ಷಣವೇ ನಮಗೆ ನಿಜವಾಗ್ಲೂ ವಿಸ್ಮಯ ಅನ್ನೋ ರೀತಿಯಲ್ಲಿ ಈ ಬಂಡೂರು ಕುರಿಗಳ ದರ್ಶನ ಆಯಿತು. ಈ ಬಂಡೂರು ಕುರಿಗಳು ಬಹಳ ವಿಶೇಷ ಕಣ್ರಿ. ಇತಿಹಾಸದ ಕಾಲದಿಂದಲೂ ಈ ಒಂದು ಕುರಿಗಳ ಬಳಕೆ ಜಾರಿಯಲ್ಲಿತ್ತು. ಹಿಂದೆ ಎಲ್ಲ ನಿಮ್ಗೆ ಗೊತ್ತಲ್ವಾ, ಒಂದು ರಾಜರು ಇನ್ನೊಬ್ಬ ರಾಜರ ಜೊತೆ ಯುದ್ಧ ಮಾಡ್ತಾನೇ ಇದ್ದರು. ಅಂಥ ಸಮಯದಲ್ಲಿ ರಾಜನ ಕೈ ಕೆಳಗಿನ ಪ್ರಜೆಗಳು ಇಲ್ಲ ಯುದ್ಧ ಮಾಡಬೇಕಾಗಿತ್ತು, ಇಲ್ಲ ವ್ಯವಸಾಯ ಮಾಡಬೇಕಾಗಿತ್ತು. ಅದು ವ್ಯವಸಾಯ ಮಾಡ್ತಿದ್ದು ಯಾವಾಗ? ಯುದ್ಧ ಇಲ್ಲದೇ ಇದ್ದಾಗ ಮಾತ್ರ. ಇಲ್ಲದೇ ಇದ್ದರೆ ಬರೀ ಯುದ್ಧದಲ್ಲೇ ತಾವು ಕಾಲ ಕಳಿಬೇಕಾಗಿತ್ತು. ಹಿಂಗಿರುವಂಥ ಸಂದರ್ಭದಲ್ಲಿ ಸುಲಭವಾಗಿ ತಿನ್ನೋದಕ್ಕೆ ಲಭ್ಯ ಇರ್ತಾ ಇದ್ದಿದ್ದು ಈ ಮಾಂಸಾಹಾರಿಗೆ ಅನುಕೂಲವಾದಂಥ ಪ್ರಾಣಿಗಳು. ಅದರಲ್ಲಿ ಇಂತಹ ಕುರಿಗಳು ಸಹಿತ ಒಂದು. ಈ ಮೈಸೂರು ಸಂಸ್ಥಾನದಲ್ಲಿ ಅವತ್ತಿಗೆ ವಿಶೇಷವಾಗಿ ಜನಮನ್ನಣೆ ಗಳಿಸಿದ್ದಂಥ ಒಂದು ತಳಿ, ಸ್ಥಳೀಯವಾಗಿ ಯಾವುದೇ ಒಂದು ರೋಗ ರುಜಿನಗಳಿಗೆ ತುತ್ತಾಗದೆ ದೀರ್ಘಕಾಲ ಬದುಕುವಂಥ ಎಲ್ಲ ಸನ್ನಿವೇಶಗಳಿಗೆ ಹೊಂದಾಣಿಕೆಯಾಗುವಂಥ ಒಂದು ಜೀವಿ ಅಂತಂದರೆ ಈ ಕುರಿಗಳು. ಇವುಗಳನ್ನ ಸ್ಥಳೀಯವಾಗಿ ಇಲ್ಲಿಯ ರೈತರುಗಳೇ, ಇಲ್ಲಿಯ ರೈತ ಕುಟುಂಬಗಳೇ ಇದನ್ನು ಬೆಳೆಸ್ತಾ ಇವುಗಳ ಸಂತಾನೋತ್ಪತ್ತಿ ಮಾಡೋದಕ್ಕೆ ಟಗರುಗಳನ್ನ ಸಾಕ್ತಾ ಇವುಗಳನ್ನ ಅಸ್ತಿತ್ವಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ಉಳಿಸ್ಕೊಂಡ್ರು. ಇಷ್ಟೆಲ್ಲ ಕತೆ ಈ ಕುರಿಯ ಹಿಂದಿದೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಪುಟಾಣಿ, ಈ ಒಂದು ಕುರಿ ಮರಿ ಕೇವಲ ಒಂದು ವಾರದ ಹಿಂದಿಂದು, ಒಂದು ಅಥವಾ ಎರಡು ವಾರ ಆಗಿದೆ ಅಷ್ಟೆ. ಇದು ಕುರಿಗಳ ಮಧ್ಯ ಹೋದರೆ ಎಲ್ಲಿ ತುಳಿತಕ್ಕೆ ಒಳಗಾಗಿ ಅದನ್ನು ಎದುರಿಸೋಕ್ಕಾಗಲ್ವೋ ಅನ್ನೋದಕ್ಕೋಸ್ಕರ ಒಂದು ತಿಂಗಳು ಕಳೆಯೋ ತನಕನೂ ಈ ರೀತಿಯ ಒಂದು ಇದರಲ್ಲಿಟ್ಟು ತಾಯಿಯ ಹಾಲನ್ನು ಕೊಡಿಸ್ತಾ ಇರ್ತಾರೆ. ಆ ನಂತರ ಅದಕ್ಕೆ ತಿಳುವಳಿಕೆ ಬಂದ ಮೇಲೆ ಈ ಕುರಿಯ ಮಂದೆ ಒಳಗೆ ಇದನ್ನು ಕಳಿಸ್ಕೊಡ್ತಾರೆ. ಇಷ್ಟೆಲ್ಲ ಜಾಗರೂಕತೆ ವಹಿಸಿ ಕುರಿಗಳನ್ನ ಸಾಕುವಂಥ ಬಹಳಷ್ಟು ಕುಟುಂಬಗಳು ಈಗ ನಮಗೆ ಕರ್ನಾಟಕದಾದ್ಯಂತ ಇದು ಕಂಡು ಬರ್ತಾ ಇದೆ. ಇನ್ನೊಂದು ಅಂತೇಳಿದ್ರೆ, ಕುರಿ ಸಾಕಾಣಿಕೆ ಮಾಡೋದು ಬಹಳ ಲಾಭದಾಯಕವಾದಂಥ ಒಂದು ಉದ್ಯೋಗ ಆಗ್ತಾಯಿದೆ. ಎಷ್ಟೋ ಜನರಿಗೆ ಇದು ಉದ್ಯೋಗ ನೋಡ್ತಾ ಇದೆ. ಎಷ್ಟೋ ಕುಟುಂಬಗಳು ಇಲ್ಲಿ ಬರುವಂಥ ಆದಾಯದಿಂದಲೇ ತಮ್ಮ ಜೀವನನ ನಡೆಸ್ತಾ ಇದೆ. ಇವುಗಳನ್ನ ಸಾಕೋದಕ್ಕೆ ನಂತ ಕಷ್ಟಪಡಬೇಕಾಗಿಲ್ಲ. ಆದರೆ ಇವುಗಳನ್ನು ಬಹಳ ಶುಚಿತ್ವನ ಕಾಯ್ಕೊಂಡು, ಇವುಗಳಿಗೆ ರೋಗ ಬರದೇ ಇರೋ ರೀತಿಯಲ್ಲಿ ಕಾಯ್ಕೊಂಡು ಸಾಕೋದು ಒಂದು ಜವಾಬ್ದಾರಿಯುತ ಕೆಲಸ. ಇಷ್ಟೆಲ್ಲ ವಿಚಾರಗಳನ್ನ ಇಟ್ಕೊಂಡ್ರೆ ಇವುಗಳಿಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವುಗಳನ್ನ ನಡೆದಾಡುವ ಬ್ಯಾಂಕ್ಗಳು ಅಥವಾ ನಡೆದಾಡುವ ಖಜಾನೆ ಅಂತಲೇ ಕರೀತಾರೆ.
ಇದನ್ನು ಸಾಕೋರು ತಮಗೆ ಯಾವತ್ತಾರು ಕಷ್ಟ ಬಂದಾಗ ಒಂದು ಮರಿ ಸಾಕಿದರೆ ಅದಕ್ಕೆ ದೊರಕುವಂಥ ಬೆಲೆ ನಮ್ಮ ಕಲ್ಪನೆಗೆ ಮೀರಿದಾಗಿರುತ್ತೆ. ಕೆಲವೊಂದು ಸರಿ ಒಂದೊಂದು ಎರಡು ಕುರಿ ಮರಿಗಳಿಗೆ ಒಂದೂವರೆ ಲಕ್ಷ, ಎರಡು ಲಕ್ಷ ತನಕನೂ ಮಾರಾಟ ಆಗಿರುತ್ತೆ. ಇದನ್ನು ನಾವು ಪೇಪರ್ಗಳನ್ನು ಸಹಿತ ನೋಡ್ತಾ ಇರ್ತೀವಿ. ಏನಕ್ಕೆ ಈ ಬಂಡೂರು ಕುರಿಗಳಿಗೆ ಇಷ್ಟೊಂದು ಡಿಮ್ಯಾಂಡ್ ಅಂತಂದರೆ, ಇವುಗಳು ಮಾಂಸ ಏನಿದೆ ಅದು ಬಹಳ ರುಚಿಯಾಗಿರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇದರಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇರುತ್ತೆ. ಎಲ್ಲ ವಾತಾವರಣಕ್ಕೂ ಅನುಕೂಲ ಆಗೋ ರೀತಿಯಲ್ಲಿ ಇದು ಈ ಕುರಿಯ ಮಾಂಸ ಉಳ್ಕೊಂಡು ಹೆಚ್ಚು ಕಾಲ ಕೆಡದೆ ಉಳಿಯುತ್ತೆ ಅಂತಲೂ, ಜೊತೆಗೆ ಹೆಚ್ಚು ಮಾಂಸ ಈ ದೇಹಕ್ಕೆ ಪುಷ್ಟಿ ಕೊಡುವಂಥ ಅಂಶಗಳನ್ನ ಒಳಗೊಂಡಿದೆ ಅಂಥೇಳಿ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡ್ತಾರೆ. ಸ್ಥಳೀಯವಾಗಿ ಸಿಗುವಂಥ ಇದರ ಆಹಾರ ಪದಾರ್ಥಗಳನ್ನು ಬಳಸ್ಕೊಂಡು ಸ್ಥಳೀಯವಾಗಿ ಸಿಗುವಂಥ ಕಾಡಿನ ಸೊಪ್ಪುಗಳು, ಸೆದೆ ಮುಂತಾದ ಆಹಾರಗಳನ್ನ ಇವಕ್ಕೆ ನೀಡ್ತಾ ಇವುಗಳನ್ನ ಬೆಳೆಸ್ತಾರೆ. ಈ ಕುರಿಗಳ ವಿಶೇಷ ಅಂತಂದರೆ ರೋಗಮುಕ್ತವಾಗಿರುವಂಥದ್ದು. ಹೆಚ್ಚು ರೋಗಗಳಿಗೆ ತುತ್ತಾಗದೆ ತನ್ನ ಮಾಂಸದ ಒಂದು ಶ ಕ್ವಾಲಿಟಿಯನ್ನು ಉಳಿಸ್ಕೊಂಡು ಯಾವುದೇ ಜನಗಳಿಗೂ ಸಹಿತ ರೋಗನ ಹಂಚದೆ ತನ್ನ ದೇಹವನ್ನು ತ್ಯಾಗ ಮಾಡುವಂಥ ಒಂದು ಪ್ರಾಣಿ ಈ ಬಂಡೂರು ಕುರಿಗಳದು. ಬಹಳ ವಿಶೇಷ ಅನಿಸುತ್ತೆ ಅಲ್ವಾ? ಈ ನೋಡಿ, ಮತ್ತೊಮ್ಮೆ ಈ ಒಂದು ದರ್ಶನ ನಿಮಗೋಸ್ಕರ ಮಾಡಿಸ್ತಾ ಇದ್ದೀನಿ. ನಿಮಗೊಂದು ವಿಷಯ ಗೊತ್ತಾ? ಮನುಷ್ಯ ಹಾಗೂ ಕುರಿಯ ಸಂಬಂಧ ಸಾವಿರಾರು ವರ್ಷಗಳು, ಸುಮಾರು ಹತ್ತು ಸಾವಿರ ವರ್ಷ ಅಂತ ಹೇಳಿ ಇತಿಹಾಸ ಹೇಳ್ತಾ ಇದೆ. ಜೊತೆಗೆ ಮನುಷ್ಯ ಕುರಿಗಳನ್ನ ಮೊದಲು ಪಳಗಿಸಿ ಸಾಕಿ ಅದನ್ನು ತನ್ನ ಜೀವನಕ್ಕೆ ಒಗ್ಗಿಸ್ಕೊಳ್ಳೋದನ್ನ ಕಲಿತ, ಅನಂತರ ನಾಯಿ ಸಾಕೋದನ್ನ ಕಲಿತ ಅಂತ ಹೇಳಿ ಒಂದು ಮಾಹಿತಿ ಇದೆ. ಇಷ್ಟೆಲ್ಲ ವಿಚಾರಗಳು ಕುರಿ ಬಗ್ಗೆ ನಿಜವಾಗ್ಲೂ ವಿಸ್ಮಯ ಅನಿಸುತ್ತೆ. ಬನ್ನಿ, ನಾವೀಗ ಕುರಿ ಸಾಕ್ತಾ ಇರೋರ ಅನುಭವ ಹೇಗಿದೆ ಅಂತ ತಿಳ್ಕೊಳ್ಳೋಣ.
ಇಲ್ಲಿ ಒಬ್ಬ ವಿದ್ಯಾವಂತರು ಈ ಒಂದು ಕುರಿಗಳನ್ನ ಸಾಕಣೆ ಮಾಡ್ತಾ ಇದ್ದಾರೆ. ಅವ್ರುಗಳನ್ನ ಭೇಟಿ ಮಾಡೋಣ ಬನ್ನಿ. ಬಹಳಷ್ಟು ಯುವಜನರಿಗೆ ನಮಗೆ ಕೆಲಸ ಸಿಗ್ತಿಲ್ಲ ಅಂತ ಕೈ ಕೊಟ್ಕೊಂಡು ಕೂತ್ಕೊಳ್ಳೋರಿಗೆ ಒಂದು ಮಾದರಿಯಾಗುವಂಥ ಒಂದು ಯುವಕ ಇವರೇ ನೋಡಿ, ಚೇತನ್ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ಚೇತನ್, ನಿಮ್ಮ ಬಗ್ಗೆ ಹೇಳಿ, ನಿಮ್ಮ ತಂದೆಯವರು ಯಾರು, ನಿಮ್ಮ ತಾಯಿ ಯಾರು, ನೀವೇನು ವಿದ್ಯಾಭ್ಯಾಸ ಮಾಡಿದ್ರಿ, ಕುರಿ ಸಾಕಾಣಿಕೆ ಯಾವಾಗಿಂದ ಪ್ರಾರಂಭ ಮಾಡಿದ್ರಿ, ಇದ್ರ ಬಗ್ಗೆ ಎಲ್ಲ ಮಾತಾಡಿ.
ನಮಸ್ಕಾರ ಅಣ್ಣ, ನಮ್ಮ ಹೆಸರು ಚೇತನ್ ಅಂತ. ನಾವು ಹುಟ್ಟು ಬೆಳೆದಿದ್ದೆಲ್ಲ ಮೈಸೂರೇ. ನಮ್ಮ ತಂದೆ ತಾಯಿಯವ್ರ ಊರು ಬಂದು ಬಂಡೂರು ಅಂತ. ನಮ್ಮದು ಎಜುಕೇಷನ್ ಬಂದು ಡಿಪ್ಲೊಮಾ ಕಂಪ್ಲೀಟ್ ಆಗಿ ಇಂಜಿನಿಯರಿಂಗ್ ಡಿಸ್ಕಂಟಿನ್ಯೂ ಮಾಡಿದ್ದೀವಿ. ಅದು ಬಂದು ಜೆ ಸಿ ಕಾಲೇಜಲ್ಲೇ. ನೆಕ್ಸ್ಟ್ ಇನ್ನೊಂದೇನು ಅಂತಂದರೆ, ಪ್ರಿಫರ್ ಆಗಿ ನಾವು ಏನಕ್ಕೆ ಬಂಡೂರು ಕುರಿ ಸೆಲೆಕ್ಷನ್ ಮಾಡಿದ್ದಂದರೆ ಅಳಿವಿನಂಚಲ್ಲಿದೆ ಅದು. ಬಂಡೂರು ಕುರಿನ ಎಲ್ಲರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಬನ್ನೂರು, Mandya ಕುರಿ, ಮೈಸೂರು ಕುರಿ ಅಂತ ಹೇಳ್ತಾರೆ. ಅದು ಯಾವುದೇ ರೀತಿ ಆ ಥರ ಇದಿಲ್ಲ, ತಪ್ಪು ಮಾಹಿತಿ. ಬಂಡೂರು ಕುರಿ ಅಂತಲೇ ಮೂಲ ಹೆಸರು. ಎಲ್ಲ ಇನ್ಫಾರ್ಮೇಷನಲ್ಲಿ ಹುಡ್ಕಿದ್ರೆ ಬಂಡೂರು ಅಂತ ಬಂದರೆ ಯಾರೂ ಹೊಡೆಯಲ್ಲ, ಬರಲ್ಲ ಬಂಡೂರು ಬಗ್ಗೆನೇ. ಅದೆಲ್ಲ ಬಂದು ಬಂಡೂರು ಅಂತಲೇ ಮೂಲ. ಅದು ಬಿಟ್ಟರೆ ನಮ್ಮದು ಬೇಸಿಕ್ಕಾಗೆ ಈಗ ನಾವು ಬ್ರೀಡಿಂಗ್ ಪರ್ಪಸ್ ಮಾಡ್ತಾಯಿದ್ದೀವಿ ಬಂಡೂರು ಕುರಿಲಿ. ಒಂದು ಫಾರ್ಟಿ ಫೀಮೇಲ್ಸ್ ಇದೆ, ಪ್ಲಸ್ ಒಂದೆರಡು ಬಿತ್ತನೆ ಟಗರುಗಳಿವೆ.
ಇದರಿಂದ ಸಾಕ್ತಾ ಇದ್ರಿ ಇದನ್ನ?
ಸರ್, ಇದು ನಾವು ಪ್ರಾಪರಾಗಿ ನಾನು ಸ್ಟಾರ್ಟ್ ಮಾಡಿ ಈಗ ಒಂದು ಎಂಟು ವರ್ಷ ಆಯಿತು.
ಹ್ಞೂ
ಮೂಲ ನಮ್ಮ ತಂದೆ ತಾತ ಅವರೆಲ್ಲ ಮಾಡ್ತಾಯಿದ್ರು. ನಮ್ಮ ತಂದೆಯವರು ಮಾಡ್ತಾಯಿದ್ರು, ಒಂದಷ್ಟು ವರ್ಷ ಬಿಟ್ಬಿಟ್ಟಿದ್ರು.
ತಲತಲಾಂತರದಿಂದನೂ ನೀವು ಇದನ್ನ ಸಾಕಣೆ?
ನಮ್ಮ ತಂದೆಯವರು ಮೈಸೂರಲ್ಲಿ ಕೆಲಸ ವರ್ಕ್ ಮಾಡ್ತಾರೆ ವಿಕ್ರಾಂತ್ ಟೈರ್ಸಲ್ಲಿ.
ಹ್ಞೂ ಹ್ಞೂ
ಅಲ್ಲಿಂದ ನಮ್ಮನ್ನ ಓದಿಸಿ ಬೆಳೆಸಿದ್ದೆಲ್ಲ, ಹುಟ್ಟಿ ಬೆಳೆದಿದ್ದೆಲ್ಲ ನಾವು ಪ್ರಾಪರ್ ಮೈಸೂರೇ ಸಿಟಿಯವರೇ. ಇದು ಒಂದು ಕ್ರೇಜಾಗಿ ಹುಡ್ತು. ಮತ್ತು ಇದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ಅಳಿವಿನಂಚಲ್ಲಿದೆ ಕುರಿ, ಸ್ವಲ್ಪ ಉಳಿಸ್ಬೇಕು ಅಂತ. ಅದು ಬಿಟ್ಟರೆ ಬೇರೆ ಕಡೆ ಹೋಗಿ ಕೆಲಸ ದುಡಿತೀನಿ ಅಂದರೂ ಮಿನಿಮಮ್ ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ಸಂಬಳ ಕೊಡ್ತಾರೆ. ಇದರಲ್ಲೂ ನಮಗೆ ಮಿನಿಮಮ್ ಒಂದು ಐವತ್ತು ಸಾವಿರ ಗಂಟ ರೀಚ್ ಆಗ್ತವೆ, ತೊಂದರೆ ಏನಿಲ್ಲ. ಅಂದರೆ ನಮ್ಮ ನಾಲೆಡ್ಜು, ಆಸಕ್ತಿ ಇರಬೇಕು. ಆಸಕ್ತಿ ಇದ್ದಾದ್ಮೇಲೆ ಒಳ್ಳೇದು.
ನಾನು ಇಲ್ಲಿ ಬಂದಾಗ ನಿಮ್ಮ ತಾಯಿಯವ್ರನ್ನ ಫಸ್ಟ್ ಭೇಟಿ ಮಾಡಿದ್ವಿ.
ಹಾಂ ಅಣ್ಣ.
ಇಲ್ಲಿ ಪ್ರತಿ ಒಂದೊಂದು ಕುರಿಗೂ ಮಕ್ಕಳ ಥರ ಮಾತಾಡಿಸ್ತಿದ್ರು. ಅವ್ರ ತ ಅವ್ರ ಹೆಸರೇನು, ನಿಮ್ಮ ತಂದೆಯವ್ರ ಹೆಸರೇನು, ನಿಮ್ಮ ತಾಯಿಯವರ ಬಗ್ಗೆ ಮಾತಾಡಿ ನೀವು, ತಂದೆ ತಾಯಿಯವ್ರ ಬಗ್ಗೆ.
ನಾವು ನಮ್ಮ ತಂದೆ ತಾಯಿ ಹೆಸರು ಅಂತಂದರೆ, ನಮ್ಮ ತಂದೆಯವ್ರ ಹೆಸರು ಚಿಕ್ಕಯ್ಯ ಅಂತ, ನಮ್ಮ ತಾತನ ಹೆಸರು ನಳಿನಿಂಗೇಗೌಡ ಅಂತ, ನಮ್ಮ ತಾಯಿ ಹೆಸರು ಮಹಾದೇವಿ ಅಂತ.
ಹಾಂ. ಹ್ಞೂ
ನಮ್ಮದೇನಿದ್ರು ಬರೀ ಮೇವು ಕುಯ್ದು ಹಾಕೋದು, ಮೇವು ತಂದು ಹಾಕೋದು. ಇದಕ್ಕೆಲ್ಲ ಪ್ರಿಫರ್ ಆಗಿ ತಾಯಿಯವರೇ ಮೇವು ಹಾಕೋದು. ಅದಕ್ಕೆ ಅವರು ಪ್ರೀತಿಯಿಂದ ಒಂದೊಂದಕ್ಕೆ ಒಂದೊಂದು ಹೆಸರಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಪ್ಪಿತಪ್ಪಿ ಏನಾರು ಹೆಚ್ಚು ಕಮ್ಮಿ ಆಗಿ ಒಂದು ಫಲ ಆಗಿರ್ತದೆ, ಮರಿ ಹಾಕೋ ಚಾನ್ಸಸ್ ಇರ್ತದೆ. ಆವಾಗ ಕುರಿ ಪ್ರಿಫರ್ ಮಾಡಬೇಕು ಅಂತಂದಾಗ ಒಂದು ನೇಮ್ ಇಟ್ಟಿರ್ತಾರಲ್ಲ, ಆ ನೇಮ್ ಹೇಳ್ತಾರೆ, ನಮಗೆ ಥಿಂಕಿಂಗ್ ಬರುತ್ತೆ.
ಹ್ಞೂ ಹ್ಞೂ ಇಲ್ಲಿ ಯಾವ್ಯಾವ್ದಕ್ಕಾರ ಹೆಸರಿಟ್ಟಿರೋದು ಯಾವ್ದಾದ್ರು ಗುರುತಿಸ್ತೀರಾ ನೀವು, ನಿಮ್ಮ ತಾಯಿಯವ್ರ ಹೆಸರಿಟ್ಟಿರೋದನ್ನ?
ಇದ್ರ ಹೆಸರು ಬಂದು ಉದ್ದಿ ಅಂತ.
ಏನು ಹೆಸರು?
ಉದ್ದಿ ಅಂತ, ಸ್ವಲ್ಪ ಹೈಟಾಗಿ ಐತಲ್ಲ ಅಂತ.
ಉದ್ದಿ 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 ಹಾಂ,
ಅದು ಬಂದರೆ ಚೋ ಚಿಣ್ಮಿಣಿ ಅಂತ.
ಚಿಣ್ಮಿಣಿ. ಅದು ಆ ಮಧ್ಯ ಅಲ್ಲಿ ಕಿವಿ ಕಟ್ ಮಾಡಿದಾರಲ್ಲ ಎರಡು ಕಡೆನೂ, ಅದಾ ಚಿಣ್ಮಿಣಿ?
ಒಂದೇನೋ ಪ್ರಿಫರ್ ಆಗಿ ಅದಕ್ಕೇನು ಇಲ್ಲ, ಬಂಡೂರಿಗೆ ಪ್ರಿಫರ್ ಆಗಿ ನಾವೇನು ಮಾಡ್ತೀವಿ ಅಂತಂದರೆ ಬಿತ್ತನೆ ಟಗರಿಗೆ ಕಿವಿ ಕಟ್ ಮಾಡ್ಕೋತೀವಿ, ಮತ್ತು ಫೀಮೇಲ್ಸ್ಗೆ ಕಿವಿ ಕಟ್ ಮಾಡ್ಕೋತೀವಿ.
ಹಾಂ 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 ಹಾಂ
ಇದು ಬಂದು ನಿಮಗೆ ಬಿತ್ತನೆಗೂ ಆಗುತ್ತೆ, ಆಡಿವನ್ ಎರಡು ಥರನೂ ಆಗುತ್ತೆ.
ಹಾಂ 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 ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಇದಕ್ಕೆ ಇನ್ನೂ ಕಿವಿ ಕಟ್ ಮಾಡಿಲ್ಲ. ಮೇನಾಗಿ ಬ್ರೀಡಿಂಗ್ ಸೆಲೆಕ್ಷನ್ ಹೆಂಗೆ ಅಂತಂದರೆ, ನಮ್ಮ ಹತ್ರ ಮರಿ ಮೇಲೆ ಡಿಪೆಂಡ್ ಆದಮೇಲೆ ಮಾತ್ರ ಕಿವಿ ಕಟ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಫೀಮೇಲ್ಸ್ಗಳಿಗೆ ಹುಟ್ಟಿ ಮೂರು ತಿಂಗಳಿಗೆ ಕಿವಿ ಕಟ್ ಮಾಡ್ತೀವಿ.
ಕಿವಿ ಕಟ್ ಮಾಡ್ತೀವಿ.
ಇದು ಒಂದು ಏನು ಅಂತಂದರೆ, ಬಂಡೂರು ಕುರಿಗೆ ಕಿವಿ ಕಟ್ಟಾಗಿದ್ರೆ ಮಾತ್ರ ಅದು ಪ್ಯೂರ್ ಬೆಡ್ ಲೈನು ಆ ಥರ ಏನಿಲ್ಲ.
ಹ್ಞೂ ಹೌದು.
ನಾವಾಗ ನಾವು ಮಾಡ್ಕೊಂಡಿರೋದು. ಏನಕ್ಕೆ ಅಂತಂದರೆ ಯಾವುದೇ ರೀತಿ ಡಿಸೀಸ್ ಬರದೇ ಇರಲಿ, ಕಾಯಿಲೆ ಬರದೇ ಇರಲಿ ಅಂತ ಕಿವಿ ಕಟ್ ಮಾಡಿಸ್ಕೋತೀವಿ.
ಸಾಮಾನ್ಯವಾಗಿ ಒಂದು ಕುರಿ ಎಷ್ಟು ವರ್ಷ ಜೀವನ ಮಾಡುತ್ತದೆ?
ಕುರಿ ಅನುಭವ ಅಂತಂದರೆ ಒಂದು ಮಿನಿಮಮ್ ನಾವು ಸಾಕಿದ್ರೆ ಹತ್ತು ವರ್ಷ ಗಂಟ ಇರುತ್ತೆ ಒಂದು ಕುರಿ.
ಒಂದು ಕುರಿ ಹತ್ತು ವರ್ಷ ಜೀವನ ಮಾಡುತ್ತೆ. ಹಾಂ.
ಒಂದು ಟಗರಾದರೆ ಒಂದು ಆರರಿಂದ ಏಳು ವರ್ಷ, ಲೈಫ್ ಲೈನ್ ಒಂದು ಹನ್ನೆರಡು ವರ್ಷ ಗಂಟ ಇದೆ, ಬಟ್ ಒಂದು ಅಂದಾಜಾಗಿ ಒಂದು ಹತ್ತು ವರ್ಷ ಇದೆ.
ಹ್ಞೂ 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 ಈಗ ಗಬ್ಬ ಕಟ್ತವೆ.
ಹ್ಞೂ
ಗಬ್ಬ ಕಟ್ಟಬೇಕಾದ್ರೆ ಎಷ್ಟು ತಿಂಗಳಾದ್ಮೇಲೆ ಅವು ಮರಿ ಆಗ್ತವು?
ಫಸ್ಟು ಬೇಸಿಕ್ಕಾಗಿ ಹೇಳೋದು ಬಂತು ಅಂತಂದರೆ ಒಂದು ಹೆಣ್ಣು ಮರಿ ಒಂದರಿಂದ ಒಂದೂವರೆ ವರ್ಷಕ್ಕೆ ಈಟಿಗೆ ತಗೋತದೆ ಒಂದು ಲೈ ಒಂದು ಫಸ್ಟ್ನೇ ಸೈಕಲು.
ಹ್ಞೂ ಹ್ಞೂ
ಅದಾದಮೇಲೆ ಪ್ರೆಗ್ನೆನ್ಸಿ ನೂರ ನಲವತ್ತರಿಂದ ನೂರ ನಲವತ್ತೈದು ದಿನ, ಅಂದರೆ ಮಿನಿಮಮ್ ಒಂದು ಐದು ತಿಂಗಳು ಗರ್ಭ ಧರಿಸಿರ್ತದೆ, ಐದು ತಿಂಗಳಿರ್ತವೆ.
ಹ್ಞೂ ಐದು ತಿಂಗಳು ಗರ್ಭ ಧರಿಸ್ತವೆ. ಹ್ಞೂ ಹ್ಞೂ
ಅದಾದಮೇಲೆ ಎರಡೂವರೆಯಿಂದ ಮೂರು ತಿಂಗಳು ಮರಿ ಗ್ರೋತಿಂಗ್ ಮಾಡಿಕೊಡ್ತದೆ. ನೆಕ್ಸ್ಟ್ ಸೆಕೆಂಡ್ ಲ್ಯಾಕ್ಟೇಷನ್ ನಿಮಗೆ ಎವ್ರಿ ಏಯ್ಟ್ ಮಂತ್ ಒಂದು ಬ್ಯಾಚ್, ಎಂಟು ತಿಂಗಳು ಐದು ತಿಂಗಳು ಫಲ ಒಂದೇ ಮರಿ.
ಹ್ಞೂ ಹಾಂ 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 ಒಂದು ಬ್ಯಾಚ್ ಎಂಟು ತಿಂಗಳಿಗೆ ಅಂತ. ಒಂದು ಸರಿಗೆ ಎಷ್ಟು ಮರಿ ಇಗ್ತದೆ? ಒಂದೇ ಮರಿ. ಸರಿ ಸರಿ. ಅಪ್ಪಿ ತಪ್ಪಿ ಕೆಲವೊಂದು ಸರಿ ಎರಡು ಆಗ್ಬಿಡ್ತವೆ, ಅದು ಭಾರಿ ರೇರು.
ಈ ಅವಳಿ ಜೋಳಿ ಅಂತಂದ್ರೆ ಅದು ರೇರ್, ನೂರಕ್ಕೆ ಒಂದು ಎರಡು ಆ ರೀತಿ.
ಆಯಿತು. ಅದು ಬಿಡ್ತು ಅಂದರೆ ಸಾಮಾನ್ಯ ಒಂದು ಒಂದು ತಾಯಿ ಒಂದೇ ಇದನ್ನೇ ಇರೋ ಹೇರೋದು.
ಒಂದೇ ಮರಿ
ಸೊ ಎಂಟು ತಿಂಗಳಿಗೆ ಒಂದು ಸರಿ ಇದಾಗ್ತದೆ.
ಎಂಟು ತಿಂಗ್ಳಿಗೆ ಒಂದು ಬ್ಯಾಚ್
ಮೊದಲನೇ ಸರಿ ಮಾತ್ರ ಒಂದೂವರೆ ವರ್ಷ ಆದಮೇಲೆ.
ಆದಮೇಲೆ ಎರಡಲ್ಲಿಂದ ನಾಲ್ಕಲ್ಲಿಗೆ ಬೀಳೋ ಸ್ಟೇಜಲ್ಲಿ ಗರ್ಭದ ಮರಿ ಹಾಕುತ್ತೆ
ಹ್ಞೂ ಹ್ಞೂ ಈಗ ನೀವು ಕುರಿ ಬಲ್ತಿರೋದು ನೋಡ್ಬೇಕಾದ್ರೆ ಹಲ್ಲು ಎಣಿಸ್ತೀರಿ, ಹೌದಾ?
ಹಲ್ಲು.
ಈಗ ಎಷ್ಟೆಷ್ಟು ಹಲ್ಲಿಗೆ ಏನೇನು ಸ್ಟೇಜು ಅಂತ ಅದು?
ಮಿನಿಮಮ್ ಅಂತಂದರೆ ಈಗ ನಾವು ಮ ಫಸ್ಟ್ನ ಮರಿ ಅಂತ ಹೇಳ್ತೀವಿ ನಾವು.
ಹ್ಞೂ ಮರಿ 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 ಹೌದು.
ಮಿನಿಮಮ್ ಒಂದು ಕಟಿಂಗ್ ಆಗೋವರೆಗೂ ಕೂದಲು ಕಟ್ ಮಾಡ್ತೀವಲ್ಲ ಅದನ್ನ ಕಟಿಂಗ್ ಆಗೋವರೆಗೂ ಮರಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕಟಿಂಗ್ ಆದಮೇಲೆ ಅದನ್ನ ಕರ್ಗಿ ಅಂತ ಹೇಳ್ತೀವಿ, ಪಡ್ಡೆ.
ಹ್ಞೂ ಹ್ಞೂ
ಆ ಪಡ್ಡೆ ಈಟಿಗೆ ತಗೊಳ್ಳೋ ಗಂಟನೂ ಕರ್ಗಿ ಅಂತಲೇ ಅನ್ನೋದು.
ಹ್ಞೂ
ಅದಾದಮೇಲೆ ಕುರಿ ಅಂತ ಹೇಳ್ತೀವಿ. ಒಂದು ಮ ಟೈಮ್ ಮರಿ ಹಾಕಿದ್ಮೇಲೆ ಕುರಿ ಆಗುತ್ತೆ.
ಹ್ಞೂ ಓಕೆ.
ಮಿನಿಮಮ್ ಅಂದರೆ ಒಂದೂವರೆ ವರ್ಷದಿಂದ ಎರಡಲ್ಲು, ಎರಡು ಎರಡು ಕಾಲು ವರ್ಷಕ್ಕೆ ನಿಮ್ಗೆ ಆರಲ್ಲಾಗಿರ್ತದೆ.
ಹ್ಞೂ
ಅದಾದಮೇಲೆ ಮೂರು ವರ್ಷಕ್ಕೆ ಆ ಆರಲ್ಲಿಂದ ಕಡೆಗೆ ಬಿದ್ದಿರ್ತದೆ ಲೈಫ್ ಸೈಕಲ್.
ಸೊ ಈಗ ನೀವು ನಾವು ಇಲ್ಲಿ ಕುರಿಗಳನ್ನೇ ನೋಡ್ತಾ ಇದ್ವಿ.
ಹಾಂ
ಈಗ ಪಕ್ಕದಲ್ಲಿ ಟಗರು ಬಂತು. ಈ ಟಗರು ತನ್ನ ಸಂತಾನೋತ್ಪತ್ತಿ ಮಾಡ್ತದೆ.
ಹಾಂ
ನಾವು ಸಾಮಾನ್ಯ ಹೀಟಿಗೆ ಬಂದಾಗ ಕ್ರಾಸಿಂಗ್ ಮಾಡ್ಕೋತೀವಿ.
ಕ್ರಾಸಿಂಗ್ ಮಾಡಿ
ಇದಕ್ಕೆ ಎಷ್ಟು ವಯಸ್ಸಾದ್ಮೇಲೆ ಇದಕ್ಕೆ ಆ ಶಕ್ತಿ ಬರ್ತದೆ?
ಅಣ್ಣ. ಇದು ಈಗ ಬಂದು ಫ್ರೆಶ್ ಎರಡಲ್ಲು, ಒಂದು ವರ್ಷ ಆಗಿದೆ, ಈಗ ಎರಡಲ್ಲಿಗೆ ಬಿದ್ದಿದೆ.
ಹಾಂ, ಒಂದು ವರ್ಷ ಆಗಿದೆ. ಹಾಂ ಹಾಂ
ಈಗ ಅಲ್ಲಿ ಬಿಡ್ಬೋದು ಕ್ರಾಸಿಂಗಿಗೆ.
ಹ್ಞೂ ಹ್ಞೂ
ಈಗ ನಾವು ಸದ್ಯಕ್ಕೆ ಬಿಡ್ತಾ ಇಲ್ಲ, ಈಗ ಇನ್ನೊಂದು ಟಗರು ಮಡಿಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅದೊಂದು ಬ್ಯಾಚ್ ಕಟ್ಟಿದ್ಮೇಲೆ ಇದು ನೆಕ್ಸ್ಟ್ ಬ್ಯಾಚಿಗೆ ಬಿಡ್ಕೋತೀವಿ.
ಸೊ ಇದು ಒಂದು ವರ್ಷ ಆದಮೇಲೆ ಇದು ತನ್ನ ಇದು ಸಂತಾನೋತ್ಪತ್ತಿ ಮಾಡ್ಕೊಳ್ಳೋಕ್ಕೆ ಶಕ್ತಿ ಇರ್ತದೆ.
ಹಾಂ, ಮಿನಿಮಮ್ ಅಂತಂದರೆ ಎರಡಲ್ಲು.
ಎರಡಲ್ಲು
ಪ್ರಿಫರ್ ಆಗಿ ಏನಂತಂದರೆ ಕಟ್ಟಾಕಿ ಮೇಯ್ಸ್ ಒಂದರಿಂದ ಹದಿನಾಲ್ಕರಿಂದ ಹದಿನೈದನೇ ತಿಂಗಳು.
ಎರಡಲ್ಲು ಅಂದರೆ ಒಂದು ವರ್ಷ ಆಗೇ ಆಯ್ತದೆ. ಹದಿನಾಲ್ಕರಿಂದ ಹದಿನೈದು ತಿಂಗಳು. ಹ್ಞೂ
ಪ್ರಿಫರ್ ಆಗಿ ಇನ್ನೊಂದೇನು ಅಂತಂದರೆ ಬಿತ್ತನೆ ಟಗರು ಆಯ್ಕೆ ಮಾಡ್ಬೇಕಾದ್ರೆ ನಾವು ಕುರಿ ಒಳಗೆ ಬಿಟ್ಟಿರ್ತೀವಿ. ಯಾಕೆ ಅಂತಂದರೆ ಅದಕ್ಕೆ ನಾಲೆಡ್ಜ್ ಬರಬೇಕು ಅಂತಂದರೆ ಕುರಿ ಒಳಗೆ ಇದ್ದರೆ ನಿಮಗೆ ನಾಲೆಡ್ಜ್ ಬರೋದು.
ಹ್ಞೂ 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 ಹೌದು ಹೌದು. ಯಾಕೆಂದ್ರೆ ಅವ್ರ ಜೊತೆ ಬಳಕೆ ಇರ್ತದೆ.
ಬಳಕೆ ಇದ್ದಾಗ ಕುರಿಗೆ ಬಂದಿದ ತಕ್ಷಣ ಪತ್ತೆ ಮಾಡಿ ಕಟ್ಟುತ್ತೆ. ಈಗ ಸಪ್ರೇಟಾಗಿ ಮೇಯ್ಸಿರೋದ್ರಿಂದ ಏನಾಗುತ್ತೆ, ಕುರಿ ಕ್ರಾಸಿಂಗ್ ಮಾಡೋಕ್ಕೋಗಲ್ಲ ಎರಡಲ್ಲಾಗಿದ್ರು.
ಹ್ಞೂ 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 ಸೊ ಭಾರಿ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
ಹಾಂ ಅಣ್ಣ.
ಬಾ ಒಳ್ಳೊಳ್ಳೆ ವಿಷಯಗಳನ್ನ ಇದು ಮಾಡಿದ್ರಿ. ಜೊತೆಗೆ ವೀಕ್ಷಕರೇ, ಬಂಡೂರು ಕುರಿ ಸುಮಾರು ಐನೂರು ವರ್ಷಗಳಿಂದ ಈ ತಳಿಗಳು ಅಸ್ತಿತ್ವದಲ್ಲಿದೆ. ಜೊತೆಗೆ ಮಾಂಸ ಇದು ಬಹಳ ರುಚಿಯಾಗಿರುತ್ತೆ. ಹಬ್ಬಗಳು ಮತ್ತು ಇದಕ್ಕೆ ವಿಶೇಷವಾಗಿ ಈ ಒಂದು ಮಾಂಸನ ಬಳಸ್ತಾರೆ. ಉಣ್ಣೆ ಏನಿದೆ, ಪ್ರತಿಯೊಂದು ಕುರಿನಲ್ಲಿ ಒಂದೂವರೆಯಿಂದ ಎರಡೂವರೆ ಕೆ ಜಿ ಉಣ್ಣೆ ಸಿಗುತ್ತೆ ಅಂತ ಹೇಳಿ ದಾಖಲೆ ಆಗಿದೆ.
ಹೌದಾ?
ನಿಜ ಅಣ್ಣ. ಈಗ ಉಣ್ಣೆ ಸಿಗುತ್ತೆ ಇಲ್ಲ ಅಂತಲ್ಲ, ಉಣ್ಣೆ ಅಭಿವೃದ್ಧಿ ನಿಂತೋಗಿರೋದ್ರಿಂದ ಉಣ್ಣೆ ಯಾರೂ ತಗೋತಾಯಿಲ್ಲ, ಎಲ್ಲ ಗೊಬ್ಬರಕ್ಕೆ ಹಾಕತ್ತಾ ಇದ್ದೇವೆ.
ತಗೋತಾ ಇಲ್ಲ, ಗೊಬ್ಬರಕ್ಕೆ ಹಾಕೋತಾ ಇದ್ರಿ. ಆದರೆ ಸಾಮಾನ್ಯವಾಗಿ ಒಂದೂವರೆಯಿಂದ ಎರಡೂವರೆ ಕೆ ಕೆ ಜಿ ಸಿಗ್ತದೆ ಅಲ್ವಾ?
ಹ್ಞೂ, ಬರುತ್ತೆ.
ಆಮೇಲೆ ದೇಹದ ಗಾತ್ರ ಸುಮಾರು ನಲವತ್ತೈದರಿಂದ ಐವತ್ತು ಕೆ ಜಿ ತನಕ, ಐವತ್ತೈದು ಕೆ ಜಿ ತನಕ ಬರುತ್ತೆ. ಸ್ವಲ್ಪ ಪ್ರೌಢಾವಸ್ಥೆಯಲ್ಲಿ ಇರುವಂಥದ್ದು ಮೂವತ್ತೈದರಿಂದ ನಲವತ್ತೈದು ಕೆ ಜಿ ತೂಗ್ತದೆ ಅಂತಿದೆ.
ನಿಜ ಅಣ್ಣ.
ನಿಜನಾ ಅದು? ಹ್ಞೂ ಹಾಗಿರೋದ್ರಿಂದ ಸಾಕಣೆನೂ ಅಷ್ಟೇ ರೈತರಿಗೆ ಬಹಳವಾಗಿ ಅನುಕೂಲ ಆಗ್ತದೆ. ಎಲ್ಲ ಮಾಹಿತಿಗಳನ್ನ ಗೆಳೆಯರಾದಂಥ ಚೇತನ್ ಅವ್ರು ಹೇಳಿದ್ದಾರೆ. ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಹಲವಾರು ಯುವಕರಿಗೆ ಮಾದರಿಯಾಗಿದ್ದಾರೆ. ಇಂತಹ ಹುಡುಗರನ್ನ ಅನುಸರಿಸಿದ್ರೆ ಯಾರೇ ಆದ್ರೂ ಬದುಕನ್ನ ಚೆನ್ನಾಗಿ ಬಾಳ್ಬೋದು.
Thank Chetan ಅಂತ. ನಮ್ಮ ಹತ್ರ ಬಂಡೂರು ಕುರಿಗಳು ಸಿಗುತ್ತೆ. ನಿಮಗೆ ಯಾವ ರೀತಿ ಬೇಕು ಯಾವ ರೀತಿ ಬೇಕು, ಕಿಡ್ಸ್ ಬೇಕಾ, ಅಡಲ್ಟ್ಸ್ ಬೇಕಾ, ಎಲ್ಲ ರೀತಿ ಸಿಗುತ್ತೆ. ರೇಟ್ ಬಂದು ನೀವು ಬಂದು ಪದಾರ್ಥ ನೋಡಿದ ಮೇಲೆ ಡಿಪೆಂಡ್ ಮಾಡ್ತೀವಿ, ಸುಮ್ಮ ಸುಮ್ಮನೆ ಹೇಳೋಕ್ಕಾಗಲ್ಲ.
ಹೌದು,
ಬೇಕಂದರೆ ಫೋಟೋ ಕ್ಲಿಪ್ಪು ಇಲ್ಲ ವೀಡಿಯೋ ಕಳಿಸ್ಕೊಟ್ಟಿರ್ತೀವಿ, ಅದು ಪ್ರಿಫರ್ ಮಾಡ್ಕೊಂಡು ಬೇಕಾದ್ರೆ ಬರ್ಬೋದು. ನಮ್ಮ ನಂಬರ್ ಬಂದು nine double eight zero nine six three zero four eight, Chetan ಅಂತ. ಪ್ರಾಪರ್ ಅಡ್ರೆಸ್ ಬಂದು Malavalli ಹತ್ರ ಬಂಡೂರು ಅಂತಲೇ ಊರು.
Malavalli ಯಿಂದ ಹಿಟ್ನಳ್ಳಿ ಕೊಪ್ಪಲ್ಗೆ ಒಂದು ರೋಡ್ ಹೋಗುತ್ತೆ, ಸುಲ್ತಾನ್ ರೋಡ್ ಅಂತ.
ಸುಲ್ತಾನ್ ರಸ್ತೆ ಅಂತ ಬರುತ್ತೆ.
ಅಲ್ಲಿ ಮಧ್ಯದಲ್ಲಿ ಬಂಡೂರು ಅಂತ ಒಂದು ಊರು ಸಿಗುತ್ತೆ.
Malavalli ಯಿಂದ ಕರೆಕ್ಟಾಗಿ ಆರು kilometre.
Thank you.
Welcome.